ಲೋಕಾರ್ಪಣೆ ಕಾರ್ಯಕ್ರಮ ಇನ್ನು ಕೆಲವೇ ಕ್ಷಣಗಳಲ್ಲಿ. ಕೊಡಮಟ್ಟು ನಮ್ಮ ಈ ಆಗಿರುವಂತ
ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾತುಂ ವಿಘ್ನಪತಯೇ ದೈವೇ ಬಸವೇಶ್ವರ ಮಹಾರಾಜ ಕೀ ಜೈ.
ಸಾಂಗೋಪಾಂಗವಾಗಿ ಜರುಗಲಿ ಅನ್ನುವ
ಜನವರ ದಿವ್ಯ ನಾಮವ ಸ್ಮರಣೀಯ ಪೂಜ್ಯರನು ನಿತ್ಯ ನೆನೆ ಎಂದು ಕಾಣುವಲ್ಲ ಬದ್ಧವ ಮನುಕುಲವೆಲ್ಲ.
ವೇದಿಕೆ ಮೇಲಿರುವಂತಹ ಎಲ್ಲ ಅತಿಥಿ ಮಹೋದಯ.
ಶರಣಂದೆ ಅರಿವಿಗೆ, ಶರಣಂದೇ ಗುರುವಿಗೆ, ಶರಣಂದೇ ಸಾಹಿತ್ಯ ಸರಸ್ವತಿಗೆ, ಶರಣಂದೇ ಸಂಗೀತ ಸರಸ್ವತಿ.
ಜನಪ್ರಿಯ ಕಾರ್ಯಕ್ರಮಗಳು ಜನ ನಾಯಕರಾಗಿ ಬೆಳೆಯಲಿ ಸಾರು. ಜೊತೆಗೆ ಕಾರ್ಯಕ್ರಮ ಉತ್ತುಂಗ
ಹೇಳಿದ್ದಾರೆ, ಎಲ್ಲ ವಿಷಯಗಳನ್ನ ಹೇಳಿದ್ದಾರೆ. ಇವತ್ತು ಹಿರಿಯರು ಶಾಸ್ತ್ರಿಗಳು ಅವರ 95ನೇ ವಯಸ್ಸಿನಲ್ಲಿ ನೋಡಿ, 25ರ ಯುವಕರು ಇದ್ದಂಗೆ ಇದ್ದಾರೆ. ಅವ್ರ ಹೆಸರು ಹೇಳಿದ್ರೆ ಎಷ್ಟು ಖಡಕ್ಕಾಗಿ ನಿಂತರು ಅನ್ನೋದಕ್ಕೆ ನಾವು ಅಂತ ನಮ್ಮ ಕಲೆಗಳನ್ನ ಜೀವ ತುಂಬಿರೋದು ಮಹಾನ್ ವ್ಯಕ್ತಿ ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ ಅಂತ ನಾನು ಭಾವಿಸ್ತೇನೆ. ಯಾಕೆ ಅಂತ ಹೇಳಿದ್ರೆ, ಇತ್ತೀಚಿನ ದಿನಗಳಲ್ಲಿ ಚಿತ್ರ ಏನು ಸಿನಿಮಾಗಳು ಈಗೆಲ್ಲ ಈಗೀಗ ಪ್ರಾರಂಭ ಆಗಿದ್ದು, ಸೀರಿಯಲ್ಗಳು ಇವೆಲ್ಲ, ಈ ಧಾರಾವಾಹಿಗಳು, ನಾಟಕಗಳು ಹಳ್ಳಿಗಳಲ್ಲಿ ಬಯಲು ನಾಟಕಗಳು ಫಸ್ಟು, ಆಮೇಲೆ ಇಗಳು ಮತ್ತೆ ಸಾಮಾಜಿಕ ನಾಟಕಗಳು. ಈ ಹಬ್ಬ ಹರಿದಿನ ನಾಟಕಗಳನ್ನ ನಾವು ಪ್ರತಿಯೊಬ್ಬರು ಕೂಡ ಹಬ್ಬ ದಿನಗಳಲ್ಲಿ ಹಬ್ಬ ಇದೆ ಅಂತ ಹೇಳಿದ್ರೆ ನಾಟಕಗಳಿದ್ದಾವು, ಬಯಲಾಟಗಳಿದ್ದಾವು ಅನ್ನುವಂಥದ್ದು ಕಾಮನ್ ಅದು, ಹೌದಾನೆ? ಹಾಗಾಗಿ ಶಾಸ್ತ್ರಿಗಳು ನೋಡಿ, ಅವರ ಜೀವನ ಉದ್ದಕ್ಕೂ ಕೂಡ ಬಯಲ್ನಾಟಕಕ್ಕೆ ಕಳೆಯನ್ನು ತುಂಬಿರುವಂತ ಮಹಾನ್ ವ್ಯಕ್ತಿಗಳು. ಇವತ್ತು ಇಂಥ ವಿನೂತನ, ಇಂಥ ಬಹಳ ಅರ್ಥಪೂರ್ಣವಾದಂಥ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಭಾಗವಹಿಸಿರುವಂಥದ್ದು ನಮ್ಮ ಪುಣ್ಯ ಅಂತ ಹೇಳಿದ್ರೆ, ಈಗಿನ ದಿನಮಾನಗಳಲ್ಲಿ ಇವತ್ತು ನೋಡ್ತೇವೆ, ಈಗಿನ ಮೊಬೈಲ್ ಮತ್ತೆ ಆಧುನಿಕ ಯುಗದಲ್ಲಿ, ಆಮೇಲೆ ಈಗಿನ ಜೀವಂತ ಅವಧಿಗಳು ಹೆಂಗಿರತ್ತೆ ಅನ್ನೋದಕ್ಕೆ ಇವತ್ತಿನ ಫುಡ್ಡಿನ ಕೆಮಿಕಲ್ ಫುಡ್ ನಾವು ತಿಂತಾ ಇರುವಂತಹದ್ದು. ಆಗೆಲ್ಲ ಅದು ಅಷ್ಟು ಸರಳ ಅಲ್ಲ. ಭಗವಂತ ಇನ್ನೂ ಅವರಿಗೆ ಆಯುರ ಆರೋಗ್ಯ ಭಾಗ್ಯವನ್ನು ಕೊಟ್ಟು ಕರುಣಿಸ್ಲಿ, ನೂರಾರು ವರ್ಷ ಬದುಕಲಿ. ಇವತ್ತು ನಾಟಕಗಳು, ಕಲೆಗೆ ಬಹಳ ಹೆಸರಾದಂತ ಮಹಾನ್ ವ್ಯಕ್ತಿಗಳು ಅವರು. ಅದಕ್ಕೊಂದು ಅರ್ಥಪೂರ್ಣವಾದಂತ ಆ ಕಲೆಗೆ ಪ್ರೋತ್ಸಾಹವನ್ನು ಕೊಟ್ಕೊಂಡು ಅವ್ರ ಜೀವನದಲ್ಲಿ ಬಂದಿದ್ದಾರೆ. ಅದಕ್ಕಾಗಿ ಭಗವಂತ ಅವರಿಗೆ ಒಳ್ಳೇದು ಮಾಡ್ಲಿ ಅನ್ನುವಂಥದ್ದನ್ನು ಕೂಡ ಈ ದಿಸೆಯಲ್ಲಿ ಹೇಳಿ, ಪರಮ ಪೂಜ್ಯರು ಕೂಡ ನೋಡಿ, ಮಹೇಶ್ವರ ಅಜ್ಜವರು ಮತ್ತೆ ನಮ್ಮ ಉತ್ತಂಗಿ ಅಜ್ಜವರು ಮತ್ತೆ ನಮ್ಮ ನೀಲ್ಗುಂದ ಅಜ್ಜವರು, ಆ ಮಠಗಳು ನಾವೆಲ್ಲ ನೋಡ್ತಾ ಇದ್ದೀವಿ. ಬರೇ ಆಧ್ಯಾತ್ಮಿಕವಾಗಿ ಅಷ್ಟೇ ಅಲ್ಲ, ಜೊತೆಗೆ ಧಾರ್ಮಿಕವಾಗಿ, ಆಧ್ಯಾತ್ಮಿಕವಾಗಿ, ಸಾಮಾಜಿಕವಾಗಿ ಹೋಗುವಂತ ಶಕ್ತಿ ಇವತ್ತು ನಮ್ಮ ಮಠ ಮಾನ್ಯಗಳಿಗಿರುವಂತದ್ದು ಕೂಡ. ಇವತ್ತು ಸರ್ಕಾರದಿಂದ ದಾಸೋಹ, ಅನ್ನ ದಾಸೋಹ ಕಾರ್ಯಕ್ರಮಗಳು. ಇವತ್ತು ನಾವು ಯಾರು ಮಠ ಮಾನ್ಯಗಳನ್ನು ನಡ್ಕೊಳ್ತಾರೆ, ಯಾರು ಧಾರ್ಮಿಕವಾಗಿ ನಡ್ಕೊಳ್ತಾರೆ, ಅವರ ಜೀವನ ಶೈಲಿನೇ ಬೇರೆ. ನಾವು ಮಠ ಮಾನ್ಯ, ದೇವರು ಇವೆಲ್ಲ ಇಲ್ಲ ಅನ್ನುವಂಥವರಿಗೆ ಒಂದು ರೀತಿ ಜೀವನ, ಅದಕ್ಕೆ ನೆಲೆನೇ ಇಲ್ಲ. ಈಗ ಮನೆಗೆ ಬುನಾದಿ ಏನ ಇರುತ್ತಲ್ಲ, ಯಾವ ರೀತಿ ಬುನಾದಿ ಗಟ್ಟಿಗಿದ್ರೆ ತಾನೇ ನಮ್ಮ ಜೀವನ ಕೂಡ ಹಾಗೆ ನಡೆಯುವಂಥದ್ದು. ಆಗ ಜೀವನದ್ದು ಕೂಡ ಯಾವ ರೀತಿ ನಾವು ಆಧ್ಯಾತ್ಮಿಕವಾಗಿ ನಡ್ಕೊಳ್ತೀವೋ ಅದರ ಮೇಲೆ ನಮ್ಮ ಜೀವನದ ನಡವಳಿಕೆ, ನಮ್ಮ ಸಂಸ್ಕಾರ ಅನ್ನುವಂಥದ್ದು ಬೆಳೆಯುತ್ತೆ. ಜೊತೆಗೆ ಏನಾಗತ್ತೆ, ಇವತ್ತು ಕೂಡ ಹಬ್ಬ ಆಚರಣೆ ಅನ್ನುವಂಥದ್ದೇ ಅದಕ್ಕೆ ಸ್ವಾದನೆ ಇಲ್ಲ. ಹಳ್ಳಿಗಳಲ್ಲಿ ಹಾಗಿಲ್ಲ. ನಮ್ಮ ಹಳ್ಳಿಗಾಡಿನಲ್ಲಿ ಹಬ್ಬ ಹರಿದಿನ ಹೆಂಗಿರುತ್ತೆ ಅಂತ ಹೇಳಿದ್ರೆ, ಊರು ಊರೇ ಸ್ವಚ್ಛ ಇಟ್ಕೊಂಡು ರಂಗೋಲಿಯನ್ನು ಬಿಡಿಸಿ ರಸ್ತೆಗಳಲ್ಲಿ, ಮನೆ ಮುಂದೆ. ಜೊತೆಗೆ ಅವರು SSLC, PU, degree college ಹಂತದಲ್ಲೇ ಅವ್ರ ಜೀವನ ಅಂತ್ಯ ಮಾಡ್ಕೊಳ್ತಾ ಇದ್ದಾರೆ. ನಾವು ಎಷ್ಟೋ ಕಡೆ ನೋಡ್ತಾ ಇದ್ದೀವಿ, ದುಶ್ಚಟಕ್ಕೊಳಗಾಗ್ತಾರೆ ಬಿಟ್ಟಿದ್ದಾರೆ. ಅಲ್ಲ, ಇಲ್ಲಿಂದಾನೇ ಪ್ರಾರಂಭ ಎಲ್ಲ. ನಮಗೊಂದು ನಾಚಿಕೆಡಾಗತ್ತೆ, ಯಾಕಂದ್ರೆ ಇದು ನಮ್ಮ ಧಾರ್ಮಿಕ ಕ್ಷೇತ್ರ ಇದು. ಇಲ್ಲಿ ಪರಮ ಪೂಜ್ಯರು ಮಾಡ್ತಾ ಇದೀವಿ ಅಂದ್ರೂ ಕೂಡ ಈ ಡಿಪಾರ್ಟ್ಮೆಂಟ್ ಅಂತೂ ಪೂರಾ ಲಜ್ಜೆಗೆಟ್ಟು ಕೆಲಸ ಮಾಡ್ತಾ ಇದೆ. ಚರಂತೇಶ್ವರ ಪರಮ ಪೂಜ್ಯರು ಅವರು ಕೂಡ ಅವ್ರ ಮೇಲೆ ಅವರ ಆಶೀರ್ವಾದ ಇದೆ ಅಂತ ಹೇಳಿ ನಾನು ಭಾವಿಸ್ತಾ ಎರಡು ಮಾತನ್ನು ಮುಗಿಸ್ತೇನೆ. ಮತ್ತು ಜೊತೆಗೆ ನಮ್ಮ ಇಂದುಮತಿ ಅಕ್ಕ ಅವರು ನೋಡಿ ಎಂತ ಒಳ್ಳೆ ವಿದ್ಯಾ ಸಂಸ್ಥೆಯನ್ನು ತೆರೆದಿದ್ದಾರೆ. ಎಷ್ಟೋ ಬಡವರ ಮಕ್ಕಳಿಗೆ ವಿದ್ಯೆ.
ಕೇವಲ ಶ್ರೀ ಎ.ಎಂ. ಹಾಲಯ್ಯ ಶಾಸ್ತ್ರಿಗಳ ಅಭಿನಂದನೆ. ಇದು ಬಯಲಾಟದ ಕೃತಿ ಮತ್ತು ಸಣ್ಣಾಟದ ಕೃತಿ. ಈ ನೆಲದ ಕಲೆಯಾಗಿದ್ದಂಥ ಜಾನಪದ ಕಲೆಯ ಅಳಿವು ಮತ್ತು ಉಳಿವಿನ ಕತೆಗಾಗಿ ಆಗಿರುವಂತ ಶ್ರೀ ಎ.ಎಂ. ಹಾಲಯ್ಯ ಶಾಸ್ತ್ರಿಗಳಿಗೆ ನಾವೆಲ್ಲರೂ ಮತ್ತೊಮ್ಮೆ ಹೃತ್ಪೂರ್ವಕ.
ಶ್ರೀಶೈಲ ಜಗದ್ಗುರು ವಾಗೀಶ ಪಂಡಿತಾರಾಧ್ಯ ಮಹಾಸ್ವಾಮಿಗಳನ್ನು ನೆನೆಯುತ್ತಾ ಆ ವಿಶೇಷ ಕಾರ್ಯಕ್ರಮದ ವೇದಿಕೆಯಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸುವ ಪರಮಪೂಜ್ಯರಾದ ಸೋಮಶಂಕರ ಮಹಾಸ್ವಾಮಿಗಳ ಪಾದಗಳಿಗೆ ಪರಮುಟ್ಟು, ಕರ್ನಾಟಕ ಕಂಡ ವಿಶೇಷ ಸಾಹಿತಿ, ಅದಕ್ಕೆ ಅಲಂಕರಿಸ್ತಕ್ಕಂಥ ಎಲ್ಲ ಇಂದಿನ ದಿವಸ ನಾವು ನೆನಪಿಸಿರ್ತಕ್ಕಂಥ ಮೂರು ವಿಶಿಷ್ಟ ವ್ಯಕ್ತಿಗಳನ್ನು ಇವತ್ತು ಸಾಹಿತಿ ಎಸ್.ಎಲ್. ಭೈರಪ್ಪನವರು ಮೊನ್ನೆ ದಿವಂಗತ ಪರಿಷತ್ತು ಮಾಡಿದ ಗೊತ್ತಿಲ್ಲ, ಇವತ್ತಿನ ಕಾರ್ಯಕ್ರಮ ಮಾಡುವ ಅರ್ಥಪೂರ್ಣತನ ಭಾವನೆ. ಇನ್ನೂ ಒಂದು ವಿಶೇಷ, ಮೊಗಳಿ ಗಣೇಶನ್ ಅವರು ನನ್ನ ಸ್ನೇಹಿತರು ಹೌದು. ಮೊನ್ನೆ ಪೇಪರ್ನಲ್ಲಿ ಮರಿಯಮ್ಮನಹಳ್ಳಿ ಎಲ್ಲ ದೊಡ್ಡ ಕಲಾವಿದೆ, ನಿಮಗೆಲ್ಲ ಗೊತ್ತಿರ್ಬೋದು, ನಾನು ಹೇಳೋದು ಬೇಕಾಗಿಲ್ಲ. ಹನುಮಕ್ಕನವ್ರ ಬಗ್ಗೆ ನಾನು ತುಂಬ ಕೇಳಿದ್ದೆ ಮತ್ತೆ ಓದಿದ್ದೆ. ಇವರೆಲ್ಲ ದಿವಂಗತ ಹಿನ್ನೆಲೆಯಲ್ಲಿ ಅವರಿಗೆ ಮಗಳು ಇಂತೆಲ್ಲ ಸಾಹಿತ್ಯ ಕಲಾವಿದರಿಗೆ ಶ್ರದ್ಧಾಂಜಲಿಸತಕ್ಕಂಥ ಅಂತ ವಿಶೇಷ ಕಾರ್ಯಕ್ರಮ ಭಾವಿಸ್ತದೆ. ಈಗ ವಿಷಯಕ್ಕೆ ಬರೋದಾದ್ರೆ, ಈ ಒಂದು ಮಾತು ಹೇಳ್ತಾರೆ, ನಾನು ಆಗಲೇ ಹೇಳ್ತಾ ಇದ್ದೆ, ಇದನ್ನ ಅಲ್ಲಿಟ್ವಿ, ಆಮೇಲೆ ಸರಿ ಬರುತ್ತೆ ಇಲ್ಲಿಟ್ವಿ, ನಮ್ಗೆ ಇದಿಲ್ಲ ನಮ್ಮ ಮಾತು ಎಲ್ಲ ಶಿಕ್ಷಕರಿಗೆ ಕಾಣಿಸುತ್ತಿರಲ್ಲ, ಇದಿದ್ದಕ್ಕೆ ನಮ್ಗೆ ಮಾತಾ ಬರೋದಿಲ್ಲ. ಆದ್ದರಿಂದ ದಯವಿಟ್ಟು ಕ್ಷಮಿಸಬೇಕು. ಇದು ಸಮಯ ಆಗಲೇ ಈಗ 12:30 ಇದೆ. ಗುಂಡೂರು ಪಾಟೀಲ್ ಸರ್, ನಿಮ್ಗೆ ಎಲ್ಲಿ ಸಮಯ ಸಿಕ್ಕಿಲ್ಲ, ಸ್ವಲ್ಪ ಜಾಸ್ತಿ ಮಾತಾಡ್ರಿ. ಆದರೆ ನೆರಾಗ ಎಮ್ಮೆ ಬಿಟ್ಟು ತಾವು ಮುಗ್ಸಂಗಿಲ್ಲ, ಅವು ಬರಂಗಿಲ್ಲ ಹೊರಗಡೆ. ಹಂಗೆ ನಾವು ಮಾತಾಡೋದು ಮುಗ್ಸಕ್ಕಾಗೋದಿಲ್ಲ. ಆದ್ರೆ ಅಂತ ಹೆಂಗಾರ ಮಾಡಿ ಇವತ್ತು ಮಾತಾಡ್ಬೇಕಂದ್ರೆ ಆದ್ರೂ 1.5 ಗಂಟೆ ಲೇಟ್ ಆಯ್ತು. ಆದ್ರೆ ಈ ಸಮಯ ಪ್ರಜ್ಞೆ ನಮಗಿದೆ ಮತ್ತು ವೇದಿಕೆ ಮೇಲೆ ಕುಂತಿಲ್ಲ. ಇವತ್ತಿನ ತಾರೀಕು ಅಂತ ವಿಶೇಷ ತಾರೀಕು ಅಂದ್ರೆ ವಿಶ್ವ ಶಿಕ್ಷಕರ ದಿನಾಚರಣೆ ಅಂತ ಹೇಳಿ. ವಿಶ್ವ ಶಿಕ್ಷಕರ ದಿನಾಚರಣೆಯಲ್ಲಿ ಇವತ್ತು ಕಾರ್ಯಕ್ರಮ ನಡ್ತಕ್ಕಂಥದ್ದು ಇನ್ನೂ ಅದ್ಭುತ. ನೀವೆಲ್ಲ ಶಿಕ್ಷಕರೇ, ಆ ಶಿಕ್ಷಕರ ಕುರಿತು, ಶಾಲೆಯ ಕುರಿತು ನಾವೆಲ್ಲ ಅಭಿಮಾನ ಪಡ್ಬೇಕು. ಶಾಲೆ ಬರೀ ಕಟ್ಟಡವಲ್ಲ, ಸಾಂಸ್ಕೃತಿಕ ವ್ಯಾಯಾಮ ಶಾಲೆ. ಶಿಕ್ಷಕ ಬರೀ ವ್ಯಕ್ತಿ ಅಲ್ಲ, ಅವನೊಬ್ಬ ಶಕ್ತಿ ಮತ್ತು ವ್ಯಕ್ತಿತ್ವ.
ಇದನ್ನೆಲ್ಲರೂ ಬಹಳ ನೆನಪು. ಸ್ವಾತಂತ್ರ್ಯ ಯಾವಾಗ ಬಂತು ಈ ದೇಶದಲ್ಲಿ, ಅವಾಗಿಂದ 70 ನಾನು ನೋಡ್ತಾ ಇದ್ದೀನಿ. ಶಿಕ್ಷಕರ ಸ್ಥಿತಿ ಇರ್ತಕ್ಕಂಥ ದೇಶ ಫಿನ್ಲ್ಯಾಂಡ್ ಒಂದೇ, ಅಮೆರಿಕ ಅಲ್ಲ, ಚೈನಾನ ಅಲ್ಲ, ಭಾರತ ಕಡೆಯ ಸ್ಥಿತಿಯಾಗಿದೆ, ಆ ವಿಷಯ ಬೇರೆ. ಜಗತ್ತಿನ 184 ರಾಷ್ಟ್ರಗಳನ್ನ ಮೊನ್ನೆ ಸರ್ವೆ ಮಾಡಿದ್ರು. ನೀವೆಲ್ಲ ಓದಿರ್ಬೋದು ಶಿಕ್ಷಕರು. ಏನಂತ ಸರ್ವೆ ಮಾಡ್ಯಾರ? ಯಾವ ದೇಶದಲ್ಲಿ ಹ್ಯಾಪಿನೆಸ್ ಒಂದು ಡಿಗ್ರಿ ಎಷ್ಟೈತೆ ಅಂತ, how many people in the world in different nations are happy, ಮಾನಸಿಕವಾಗಿ ಎಷ್ಟು ನೆಮ್ಮದಿ ಇದ್ದಾರೆ ಅಂತ ಸ್ಟಡಿ ಮಾಡ್ತಾರೆ. 184 ರಾಷ್ಟ್ರಗಳಲ್ಲಿ ನಮ್ಮ ದೇಶದ ಎಲ್ಲಿ ಫಿನ್ಲ್ಯಾಂಡ್ ಫಸ್ಟ್. ಶಿಕ್ಷಕ ದೇವೋಭವ ಅಂತ ಹೇಳ್ತವೆ. ಎಲ್ಲೆಲ್ಲಿ ಊರಿಗೊಂದು ಮಠಗಳದಾವೆ, ಊರಿಗೊಂದೊಂದು ಪೀಠಗಳದಾವೆ, ಅಲ್ಲಿ ಧರ್ಮಗುರುಗಳದಾರೆ, ಇಲ್ಲ ಶಿಕ್ಷಕರಿದ್ದಾರೆ. ಇಷ್ಟೆಲ್ಲ ಮಧ್ಯದಲ್ಲಿ ಕೂಡ ಏನು ಹೋಗೈತೆ ಅಂತಂದ್ರೆ, ಒಬ್ಬ ಸ್ವಿಟ್ಜರ್ಲೆಂಡ್ ಕವಿ ಹೇಳ್ದವನು ಏನಂತಂದ್ರೆ, ಈ ದೇಶದ ನಮ್ಮ ಪ್ರಕಾರ ನಾವೇನೋ ಭಾರತ ನಾವು ಜಗತ್ತಿನ ಗುರು ಆಗ್ತದವಿ, ನಾವು ಜಗತ್ತಿನ ಗುರು ಆಗ್ತವೆ, ನರೇಂದ್ರ ಮೋದಿ ಅದೇ. ಶಿಕ್ಷಣ ವ್ಯವಸ್ಥೆ ಎಲ್ಲಿ ತನಕ ಸರಿ ಆಗೋದಿಲ್ಲೋ, ಎಲ್ಲಿ ತನಕ ಶಿಕ್ಷಕರ ಅವರ ಆತ್ಮಗೌರವ, ದೈಹಿಕ ಶಕ್ತಿ, ಅವರಿಗೆ ಕೊಡ್ತಕ್ಕಂಥ ಇವು ಅವರಿಗೆ ಸನ್ಮಾನ ಮಾನಗಳು ಎಲ್ಲಕ್ಕಿಂತ ಹೆಚ್ಚಾಗಿ ಆರ್ಥಿಕ ಒಂದು ಸ್ಥಿತಿಗತಿ ಸರಿ ಆಗೋದಿಲ್ಲೋ ಅಲ್ಲಿ ತನಕನೂ ಈ ದೇಶದಲ್ಲಿ ಉದ್ಧಾರ ಆಗಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ಬಿಟ್ರು. ಅವರನ್ನ ಗೌರವಿಸದೇನೆ ಅವರ ಬದುಕು, ಬರಹ, ಹೋರಾಟವನ್ನ ಜನಮನಕ್ಕೆ ಮುಟ್ಟಿಸಿಲ್ಲ ಅಂತಂದ್ರೆ ಆ ದೇಶಕ್ಕೆ ಉಳಿಗಾಲವೇ ಇಲ್ಲ. ಸಾಹಿತ್ಯ ಅವ್ರ ತಲೆಗೆಲ್ಲ ಬ್ಲ್ಯಾಂಕ್ ಇರ್ತದೆ, ನನಗೆ ಗೊತ್ತು. ಬಹಳ ನೋವಿನ ಸಂಗತಿ. ಇದ್ರ ಬಗ್ಗೆ ಸರ್ಕಾರ ಯಾಕೆ ಸುಮ್ಮನೆ ಅಂತಕ್ಕಂಥ ನಾವು ವಿಚಾರ ಮಾಡೋದು. ಮಾನ್ಯ ಇಲ್ಲೇ ಶಾಸಕರಿದ್ದಾರೆ. ನಾನು ಎಲ್ಲಾ ಮಠಾಧಿಪತಿಗಳಾಗ್ಲಿ, ಎಲ್ಲಾ ಪೀಠಾಧಿಪತಿಗಳಾಗ್ಲಿ, ಎಲ್ಲಾ ರಾಜಕಾರಣಿಗಳಾಗ್ಲಿ ಯಾಕೆ ಸುಮ್ಮನದಾರ ಅಂತಂದ್ರೆ ಅವರೆಲ್ಲರೂ ಒಂದೊಂದು ಇಂಗ್ಲಿಷ್ ಮೀಡಿಯಂ ಸ್ಕೂಲ್ ನಡೆಸ್ತಾರೆ. ಬಹಳ ಮತ್ತೆ ಕನ್ನಡ ಬಗ್ಗೆನೇ ಮಾತಾಡ್ತೀನಿ ಬರೋದಲ್ಲ. I know English ಅಂತ ಗೊತ್ತಿಲ್ಲ ಅವ್ರಿಗೆ. I come English ಅಂತ, ನನಗೆ ಇಂಗ್ಲಿಷ್ ಬರ್ತದೆ ಅನ್ನಕ I come English ಅಂತ. ಇಂಥ ಇಂಗ್ಲಿಷ್ ನಾನು ಪಾಠ ಮಾಡ್ತಾ ಇದ್ದೀನಿ ಈಗ. ಅವ್ರಿಗೆ ಮೇಜರ್ ಇಂಗ್ಲಿಷ್ ಹುಡುಗರು ಅದು ಇಂಪಾರ್ಟೆಂಟ್. ಆತನಕ ಈಗ ಇದನ್ನ ಯಾಕೆ ಉದಾಹರಣೆ ಕೊಟ್ಟಿದ್ದಾರೆ? ಹನುಮಕ್ಕನ ಬಗ್ಗೆ ಎಷ್ಟು ಜನ ಗೊತ್ತಾ ಅವ್ರಿಗೆ? ಆಯಮ್ಮ ನಾಟಕ ಇಲ್ಲಿ ಮಾಡ್ಕೊಂತ ಕನಸಿತ್ತು, ತಮ್ಮೂರಲ್ಲೇ ಒಂದು ನಾಟಕ ಪ್ರಶ್ನೆ ಮಾಡೋಕ್ಕಾಗಿಲ್ಲ ಅಂತ ಪೇಪರ್ ಬಂತು ಪ್ರಜಾವಾಣಿಯಲ್ಲಿ. ಇದಕ್ಕೆಲ್ಲ ಕಾರಣಕರ್ತರು ಯಾರು? ಎಲ್ಲ ಏನಿಲ್ಲ, ನಮಗೆ ಒಂದು ದೊಡ್ಡ ಭ್ರಮೆ ಇದೆ. ಏನ್ ಭ್ರಮೆ ಅಂದ್ರೆ, ಇಂಗ್ಲಿಷ್ ಕಲ್ತ್ಬಿಟ್ರೆ ಜಗತ್ತಲ್ಲಿ ಭಯಂಕರ ಬುದ್ಧಿವಂತ ಅಂತ. ಇಂಗ್ಲಿಷ್ ಅಷ್ಟು ದಡ್ಡ ಜಗತ್ತಲ್ಲಿ ಯಾರು ಇಲ್ಲ, ನಿಮಗೆ ಗೊತ್ತಿಲ್ಲ. ಅದ ಇಂಗ್ಲಿಷ್ ಓದಿದ್ರೆ ನನಗೆ ಗೊತ್ತದೆ. 30 ವರ್ಷಗಳ ಪಾಠ ಮಾಡಿ ಎಲ್ಲಾ ಸಾಹಿತ್ಯವನ್ನು ಒಳಗೂ ಹೊರಗೂ ಓದಿದ ನಂತರ ಎಲ್ಲ MA English ಓದ್ಮೇಲೆ ನಾನು ಹೈದರಾಬಾದಲ್ಲಿ ಇದ್ದರ ಬಗ್ಗೆ ಆಯ್ತು, ಚಂತೇಶ್ವರ ಬಗ್ಗೆ ಆಯ್ತು, ಇಲ್ಲೇ ಆಯುರ್ವೇದ ಕೊಟ್ಟಕ್ಕಂಥ ಬಗ್ಗೆ ಗೊತ್ತೈತಿ. ಎಷ್ಟು ಜನ ಗೊತ್ತು? ನನಗೆ ಅರ್ಥನ ಆಗ್ತಾ ಇಲ್ಲ. ಮನೆಯಲ್ಲಿ ಎಷ್ಟು ಮಕ್ಕಳು ನಾವು ಪುಸ್ತಕ ಕೊಟ್ಟಿದ್ದೇವೆ, ಎಷ್ಟು ಮಕ್ಕಳು ಪರಿಚಯ ಮಾಡಿದ್ದೇವೆ. ಆ ಲಿಂಗಾಯತ ಅಂತ ಕತಿ ಇಟ್ಟು ಬಿಡ್ಕೊಂಡು ಈಗಂತದ. ನಾವು ಲಿಂಗಾಯತ ಬೇರೆ, ವೀರಶೈವ. ಅದು ಹಳ್ಳಿಯ ಸಂಸ್ಕೃತಿ ಒಂದು ಬುನಾದಿ. ಆ ಗಟ್ಟಿಯಾದ ಬುನಾದಿ ಮೇಲೆ ನಮ್ಮ ದೇಶ ಬೆಳೀತಾ ಇದೆ. 100 ಭಾಷೆಗಳನ್ನು ಕಲಿಬಹುದು, 10 ಭಾಷೆಗಳನ್ನು ಕಲಿಬಹುದು, ಆದರೆ ತಾಯಿ ಭಾಷೆ ಯಾರಿಗೆ ಗೊತ್ತಿರೋದಿಲ್ಲೋ, ತಾಯಿ ಸಂಸ್ಕೃತಿ ಯಾರಿಗೆ ಗೊತ್ತಿರೋದಿಲ್ಲೋ, ಎಂದೆಂದೂ ಅವರು ಉದ್ಧಾರ ಆಗೋಲ್ಲ, ದೇಶನೂ ಉದ್ಧಾರ ಆಗಲ್ಲ.
ನೆನ್ಪಿಡ್ಬೇಕು ನಾವೆಲ್ಲ, ಭಾಳ ನೋವು ಅನಿಸ್ತದೆ. ಏನಿ ನನಗೆ ಭಾಳ ನೋವು ಅಂತಂತಂದ್ರೆ ಏನಾಗ್ತದೆ ಅಂತ ನಂಗೆ ಗೊತ್ತಾಗ್ತಲ್ಲ. ಅದು ನಮ್ಮ ತಾಯಂದಿರದ ದೊಡ್ಡ ಕನಸುಗಳದಾವು. ಹೋಗ್ಬೇಕು ಅಮೇರಿಕನ ಜಗತ್ತಿದ್ದ ಅಂತಕ್ಕಂಥ ರಾಷ್ಟ್ರ ಅಂತ ತಿಳ್ಕೊಂಬಿಟ್ಟು ನಾವೆಲ್ಲ. ಅದೇನಾಗೈತೆ ಅಂತ ನೋಡಿದ್ರೆ ಗೊತ್ತಾಗತ್ತೆ ಈಗ ಅಲ್ಲಿ ಏನ್ ನಡ್ದತ್ತೆ ಅಂತಕ್ಕಂಥದ್ದು. ಅಮೇರಿಕಕ್ಕೆ ಹೋಗ್ಬೇಕು, ಅಲ್ಲೇ ಸೆಟ್ಲ್ ಆಗ್ಬೇಕು, ಸಾಧ್ಯ ಆದ್ರೆ ಅಲ್ಲಿ ಹುಡುಗಿಯರ ಮದುವೆ ಆಗ್ಬಿಡು, ಇಂಡಿಯಾಕ್ಕೆ ಬರಬಾರ್ದು ನೀನು. ಮನೆ ತಲೆ ಮಾಡ್ಕ ಏರೋಪ್ಲೇನ್ ಬರ್ತದೆ. 575 ಪುಸ್ತಕ ಬರ್ತಕ್ಕಂಥ ನಮ್ಮ ನಂದಿ ಗುಂಡೂರು ಪಾಟೀಲ್ರು ಅವ್ರ ಪುಸ್ತಕ ಕೊಟ್ಟಾಗ ನನಗಂತ ರೋಮಾಂಚನ ಆಗಿ ಹೋತು. ಒಬ್ಬ ಮಹಾ ತಪಸ್ವಿ, ಲೋಕಾನುಭವಿ ಮತ್ತು ಶಿವಾನುಭವಿ, ಇಬ್ಬರು ಹೆಂಡರು ಮದುವೆ ಆಗ್ತಕ್ಕಂಥ ಒಬ್ಬ ಸ್ವಾಮಿಗಳು ಲೌಕಿಕ ಬದುಕನ್ನ ಪಾರಮಾರ್ಥಿಕ ಬದುಕನ್ನ. ಆದ್ರಿಂದ ಈ ಸಂಸ್ಕೃತಿ ಸಾಹಿತ್ಯನ ಅರ್ಥ ಮಾಡ್ಕೊಳ್ಳೋದು ಹೆಂಗೆ ಅಂತೇಳಿ ನಾನು ವಿಷಯಕ್ಕೆ ಬರ್ತದನೀಗ. ನಾನು ಯಾಕೆ ವಿಷಯ ಟಚ್ ಮಾಡಿಕೊಂಡೆ ಅಂತಂದ್ರೆ, ನಾವೇನ್ ತಿಳ್ಕೊಂಡ್ರೆ ಕಲಾವಿದರೇ ಬೇರೆ, ನಮ್ಮ ಸಾಹಿತ್ಯನೇ ಬೇರೆ. ನೋಡ್ತಾ ಇದನ್ನ 2 ಸಲ ಓದಿದೆ, ನೀವು ನೋಡಿದಲ್ಲಿ ಗೊತ್ತಲ್ಲ. 2 ಸಲ ಓದಿದ ಮೇಲೆ 10 ಹಲವು ವಿಚಾರಗಳು ಬಂದು. ಮೊದಲೇ ಏನ್ ವಿಚಾರ ಬಂತಂದ್ರೆ, ಇವತ್ತ ನಮ್ಮ ಹಳೆ ಶಾಸ್ತ್ರಿಗಳದಾರಲ್ಲ, ಅವರು ದೊಡ್ಡಾಟದ ಮಹಾ ಕಲಾವಿದರು. ಅದ್ರ ಬಗ್ಗೆ ಏನು ವರ್ಣನೆ ಮಾಡೋದು ಅವಶ್ಯಕತೆನೇ ಇಲ್ಲ. ಯಾಕೆ ದೊಡ್ಡ ಆಟದ ಮಹಾ ಕಲಾವಿದ ಬೆಳೆದಂತಂದ್ರೆ ಅವ್ರಿಗೆ ಬದುಕು ಅನ್ನೋದು ಏನ್ ಗೊತ್ತು. ನಮ್ಮ ಜನಪದ ಕಲಾವಿದರಿಗೆ, ಜನಪದ ಜನಕ್ಕೆ ಬದುಕನ್ನ ಹೇಗೆ ಕಲಾತ್ಮಕವಾಗಿ ಬದುಕು ಅನ್ನೋದು ಅವ್ರಿಗೆ ಗೊತ್ತದೆ. ದೊಡ್ಡ ಕಲೆ ಯಾವ್ದಂತಂದ್ರೆ ಗಾಂಧೀಜಿ ಹೇಳ್ತಾರೆ, ಕಲೆಗಳಲ್ಲೇ ಶ್ರೇಷ್ಠ ಕಲೆ, ನನ್ನ ಮಾತಲ್ಲ ಗಾಂಧೀಜಿಯವರು, ಕಲೆಗಳಲ್ಲೇ ಶ್ರೇಷ್ಠ ಕಲೆ ಜಾನಪದ ಕಲೆ. ಜಾನಪದ ಕಲೆಯೊಳಗೆ ಎಂತ ಕಲೆ ಐತೆ ಅಂತಂದ್ರೆ ಆರೋಗ್ಯದ ಕಲೆ ಇದೆ. ನೋಡಿ, ಆರೋಗ್ಯದ ಕಲೆ ಇದೆ. ಯಾವ ಕಲಾವಿದರ ಆರೋಗ್ಯ ಚೆನ್ನಾಗಿರೋದಲ್ಲ ಅವನು ಒಳ್ಳೆ ಕಲಾವಿದನಲ್ಲ, ಅವನು ಬದುಕೇ ಅಲ್ಲ. ಎಲ್ಲಾ ಕಲೆಗಳಲ್ಲಿ ಬದುಕೋ ಕಲೆ ಶ್ರೇಷ್ಠ ಕಲೆ, ಅದನ್ನ ಜನಪದ ಕಲಿಬಹುದು. ಇದಕ್ಕೆಲ್ಲ ದೊಡ್ಡ ಉದಾಹರಣೆ ನಮ್ಮ ಹಳೆಯ ಶಾಸ್ತ್ರಿಗಳು. ಅವರಿಗೆ 94 ವರ್ಷ, 94, 90, 90, 90 ವರ್ಷ ಇನ್ನೂ ಸೆಂಚುರಿ ಹೊಡಿಲಿ ಅಂತ ನಾನು ನಿಮ್ಮೆಲ್ಲರ ಪರವಾಗಿ ಆ ದೇವರಲ್ಲಿ ಕೇಳ್ತೇನೆ. ಅವ್ರು 100 ವರ್ಷ ಬದುಕಲಿ ಬಾಳ್ಲಿ ಅಂತ. ಅವ್ರು ನೋಡೋದೇ ಒಂದು ಸೌಭಾಗ್ಯ. ಶಾಸ್ತ್ರಿ, ನೀವು ನೋಡೋದೊಂದು ಸೌಭಾಗ್ಯ. ಇದೊಂದು ನೆಪ ಇದೆ ನಾನು ಇಲ್ಲಿ ಬಂದಿರೋದು. ಇಂಥ ಸಂದರ್ಭದಲ್ಲಿ ಅವ್ರು ಕೇವಲ ಕಲಾವಿದರು, ಅವರ ಸಿರಿಕಂಠ ಇದೆ, ಕಂಚಿನ ಕಂಠ ಇದೆ, ಕಂಠ ಸೊಂಟ ಎರಡು ಗಟ್ಟಿದ್ರೆ ಮಾತ್ರ ಕಲಾವಿದ ಆಗ್ತಾನೆ, ಆಗೋದಿಲ್ಲ. ನೋಡ, ಅದು ದೊಡ್ಡಾಟದ ಕಲಾವಿದ. ಸಣ್ಣ ನಮ್ಮಪ್ಪರು ಕಲಾವಿದರೇ ಶಾಸ್ತ್ರಿಗಳೇ. ಅವರು ಬಯಲಾಟ ಕಲಿಸಿದ್ರು ಟಿವಿಯಲ್ಲಿ, ಇನ್ನು ಸಿನಿಮಾದಲ್ಲಿ ಅನೇಕ ಕಲಾವಿದರು. ಒಬ್ರು ಕೆಲವು ಜನ ಜೈಲ್ನಾಗ ಅದಾರ, ಕೆಲವು ಜನ ದುಶ್ಚಟಕ್ಕೆ ಸತ್ತೋಗಿದಾರ, ಅವ್ರ ಮಕ ನೋಡಂಗಿರೋದಿಲ್ಲ. ಗೊತ್ತಾಯ್ತಾ? ನಮಗೆ ನಾಚಿಕೆ ಬರ್ಬೇಕು. ಆ ಕಲಾವಿದರು ನಮಗೆ ಯುವಕರಿಗೆ ಮಾದರಿ ಆಗಬಾರ್ದು, ಇಂಥ ಕಲಾವಿದರು ಮಾದರಿ ಆಗಬೇಕು. ಇಂಥ ಕಲಾವಿದರನ್ನು ನೋಡ್ಬೇಕು, ಇಂಥ ಕಲಾವಿದರನ್ನ ನಾವು ಮಾದರಿ ಅಂತ ತಿಳ್ಕೊಬೇಕು. ಅವ್ರು ನಮ್ಮ ಹತ್ರದಲ್ಲ, ನಾವು ಪುಣ್ಯವಂತರು. ಅವರು ಅದ್ಭುತವಾಗಿ ತಮ್ಮದೇ ಆದ ಶೈಲಿಯಲ್ಲಿ ಸೂಕ್ಷ್ಮವಾಗಿ ಕಲಾವಿದರು ಹೆಂಗಿರ್ಬೇಕು ಹೆಂಗಿರಬಾರ್ದು ಅನ್ನೋ ಬಗ್ಗೆ ಅದ್ರ ಬಗ್ಗೆ ಬಹಳ ಚೆನ್ನಾಗಿ ಬರ್ತಾರೆ. ಅವತ್ತೇನು ನಮ್ಮ ಹಳೆ ಶಾಸ್ತ್ರಿಗಳು ಬದುಕು ಮತ್ತು ಬರಹ, ಬದುಕು ಮತ್ತು ಕಲೆ ಅಂತರವಿಲ್ಲದಂತ ವಿಶೇಷವಾದ ವ್ಯಕ್ತಿತ್ವ ಯಾರಾದ್ರೂ ಇದ್ದೆ ಕರ್ನಾಟಕದಲ್ಲಿ ಅವರ ಹಳೆ ಶಾಸ್ತ್ರಿಗಳು ಮಾತ್ರ ಅಂತ. ಮತ್ತೆ ಅವ್ರ ಹತ್ತಿರದಿಂದ ನೋಡ್ತಕ್ಕಂಥ ವ್ಯಕ್ತಿಗಳು. ಹಿಂಗೆ ಇಲ್ಲಿ ಒಂದು 32 ಜನರು ತಮ್ಮ ಅವರ ಬದುಕನ್ನು ಬೇರೆ ಬೇರೆ ನೋಡ್ತಕ್ಕಂಥವ್ರು. ಆದ್ರೆ ನನಗೆ ಅನ್ಸುತ್ತೆ, ನಮ್ಮ ಹಳೆಯ ಶಾಸ್ತ್ರಿಗಳು ವಿಜ್ಞಾನ ಓದಿದ ಮೇಲೆ ಅವರು ದೊಡ್ಡ ನಾಟಕ, ದೊಡ್ಡ ಆಟದ ದೊಡ್ಡ ತಪಸ್ವಿಗಳು. ಒಂದೇ ಮಾತು ಹೇಳ್ಕ, ದೊಡ್ಡ ಆಟದ ದೊಡ್ಡ ತಪಸ್ವಿಗಳು ಯಾರಾದ್ರೂ ಇದ್ರೆ ನಮ್ಮ ಹಳೆ ಇದೆಲ್ಲ ಓದಿದ ಮೇಲೆ ಒಂದೇ ಲೈನ್ ಹೇಳ್ತಾರೆ, ದೊಡ್ಡ ಆಟದ ಅಥವಾ ದೊಡ್ಡ ದೊಡ್ಡ ಆಟದ ಬಯಲಾಟದ ದೊಡ್ಡ ತಪಸ್ಸುಗಳು. ಯಾಕಂದ್ರೆ ತಪಸ್ ಮಾಡೋದು ಬಹಳ ಹಗಲು ರಾತ್ರಿಗಳನ್ನು ಓದನ್ನು ಸಾಮಾನ್ಯಗಳು ಮತ್ತೆ ಮುಂದುವರೆದ ಹಿಂದುಳಿದ ಜಾತಿಯರು. ಎಷ್ಟು ಜನ ಅಂಬೇಡ್ಕರ್ ಪುಸ್ತಕ ಬಂದು ಓದಿರಿ ನೀವು? ಗೊತ್ತಾ ನಿಮಗೆ? ಮೊನ್ನೆ ಮೊನ್ನೆ ಅಮೆರಿಕದ ಪ್ರೆಸಿಡೆಂಟ್ ಎಲ್ಲ ಕೇಳಿದ ಹೆಸರು. ಅವರು ಪ್ರತಿನಿತ್ಯ ನೋಡಿ ಒಂದೇ.
ಸನ್ಮಾನ. ಶಾಸಕರು ಉತ್ತರೋತ್ತರವಾಗಿ ಬೆಳೆಯಲ್ಲಿ ಪಾಲ್ಗೊಂಡಿದ್ದಾರೆ, ಅವರಿಗೆ ಸನ್ಮಾನ. ಕನ್ನಡ ಸಾಹಿತ್ಯ ಪ್ರೇಮಿಗಳು, ಸಂಘಟಕರು ಆಗಿರುವ ಸನ್ಮಾನ. ಮುಖಂಡರು ಒಂದು ರೀತಿಯಲ್ಲಿ ಬ್ಯಾಂಕನ್ನ ಮುನ್ನಡೆಸ್ಕೊಂಡು ಹೋಗ್ತಾ ಇರುವಂತ ಬನ್ನಿಗೋಳ ಇಂತಹ ಮಹನೀಯರಿಗೆ ಗುರುವರ್ಯರು ಸನ್ಮಾನಿಸಬೇಕಾಗಿ ವಿನಂತಿಸಿಕೊಳ್ತಾ ಇದ್ದಾರೆ. ಇನ್ನು ಶಿವಯೋಗಿ ಶ್ರೀಗಳು ವಿರಕ್ತಿ ಮಠ ನೀಲ್ಗುಂದ, ಅದೇ ರೀತಿಯಾಗಿ ಅಧ್ಯಕ್ಷರು ಸನ್ಮಾನವನ್ನು ಮಾಡ್ತಾ ಇದ್ದಾರೆ ಆಲಯ ಶಾಸ್ತ್ರಿಗಳವರು.
ಮುಖಪಟದಲ್ಲಿದೆ. ಗಿರಿಜಾ ಕಲ್ಯಾಣ ಒಳಗೆ ಬಲವಂತನ ಪಾತ್ರ ಪಟ್ಟೆ ತಪ್ಪಿಯವರಿಗೆ.
ಶ್ರೀಗಳವರ ಅಭಿನಂದನಾ ಗ್ರಂಥವನ್ನು ಲೋಕಾರ್ಪಣೆ ಮಾಡ್ತಕ್ಕಂಥ ಈ ಸಮಾರಂಭದ ದಿವ್ಯ ಸಾನ್ನಿಧ್ಯ ವಹಿಸಿರ್ತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ತಮ್ಮ ತಪಸ್ಸ ಸೋಮಶಂಕರ ಮಹಾಸ್ವಾಮಿಗಳ ಶ್ರೀಚರಣದಲ್ಲಿ ಭಕ್ತಿಯ ಅಪಾರ ಮಮತಾ ಪ್ರೇಮಿಗಳಾಗಿರುವಂಥ ಪರಮ ಪೂಜ್ಯ ನಂದೀಶ್ವರ ನಂದೀಪುರದ ಅಪ್ಪಗಳವರಿಗೂ ಕೂಡ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸುತ್ತಾ ಅದನ್ನು ಹೋಗ್ತಾರೆ ಅವರು. ಇಲ್ಲದ್ರೆ ಡೆಲ್ಲಿಯಾಗ ತಂದಿಟ್ರಂತ ಅಲ್ಲೊಂದು 20 ಮಂದಿ ಕಂಡು ಆ ಪರಿಸ್ಥಿತಿ ಇರುವ ಮೊದ್ಲು ಎಂತ ಚೆನ್ನಾಗಿ ಕೂತ್ಕೊಂಡಿದ್ದೀರಿ, ಆಮೇಲೆ ಹಂಗ ಹುಡುಗರಿಗೆ ಚಲೋ ಆತ್ ನೋಡು. ಕಲ್ಲಬಿಲ್ಲಿ ಆದ್ರೆ ಒಂದಕ್ಕೆ ಎರಡಕ್ಕೆ ಮೂರಕ್ಕೆ ಹಿಂಗೆ ಎದೆ ಅಡ್ಡಾಡ್ತಿರ್ತೀರಿ. ಆದ್ರೂ ಕೂಡ ಯಾಕಂದ್ರೆ ಅವ್ರಿಗೆ ಏನಾಗ್ತೈತೆ ಅಂದ್ರೆ ಅನುಭವನ ಹೇಳದೆ ಹೋದ್ರೆ ಸಮಾಧಾನ ಆಗೋದಿಲ್ಲ. ನಮಗೂ ಅಷ್ಟೇ. ಆದ್ರೆ ನಮಗೆ ಮತ್ತೆ ನೀವೇನಾರ ರಿಪ್ಲೈ ಆಕ್ಷನ್ ಏನಾರ ಅಂದ್ರೆ ನಮ್ಗೆ ಭಾರಿ ತೊಂದರೆ. ಅದಕ್ಕೆ ನಾವು ಹೆದರಿ ಬಿಟ್ಟಿರ್ತೇವೆ. ಏನಾಯ್ತು ಒಳಗೆ ಇರಲಿ, ನಿಜಕ್ಕೂ ಕೂಡ ಅನುಭವಗಳು ನಿಜಕ್ಕೂ ಅದ್ರ ಬಗ್ಗೆ ಎರಡು ಮಾತನೇ ಇಲ್ಲ. ಅದನ್ನು ಒಂದು ಸಮಾರಂಭದ ಬೇರೆ ವೇದಿಕೆಯಲ್ಲಿ ಕೂಡ ಹಂಚ್ಕೊಂಡು ಹೇಳೋದ್ರ ಜೊತೆಗೆ ಸರ್ ಅವರು ಆಮೇಲೆ ಇನ್ನುಳಿದೆಲ್ಲ ಗಣ್ಯಮಾನ್ಯ ಆಡಂಬರದ ಅಟ್ಟಹಾಸದ ಏನೇನೋ ಮಜಾ ಮೋಜು ನಡೆಯುವಂಥದ್ದು ಅಲ್ಲಿದೆ. ಎಷ್ಟು ಅದ್ಭುತವಾಗಿರ್ತಕ್ಕಂಥ ಸರಳ ನಿರಾಡಂಬರ ಹೃದಯ ಸ್ಪರ್ಶ ಸಮಾರಂಭ ಇದು ನಿಜಕ್ಕೂ ಕೂಡ.
ನೋಡಿ ಇಲ್ಲಿ ಏನಿದೆ, ದೊಡ್ಡ ಪೆಂಡಿನ ಹಾರ ತುರಾಯಿಗಳ ಒಂದು ಯಾವ ವ್ಯವಸ್ಥೆನೇ ಇಲ್ಲ. ಕೆರಿಯರ್ ಅನ್ನೋದು ಬಹಳ ಮುಖ್ಯ ಐತಿ. ಎಂತೆಂಥ ಅದ್ಭುತ ನಮ್ಮ ಸರ್ ಹರಿಹರದಿಂದ ಬಂದಾರೆ. ಆಮೇಲೆ ನಮ್ಮ ಸಾಹಿತಿಗಳು, ಅಯ್ಯೋ ಅವ್ರ ಬಗ್ಗೆ ನೋಡ್ರಿ, ನಮ್ಮ ಗುರುಸರಾಜ ಭಾಳ ಚಲೋ ಹೇಳಿದ. ಪದ್ಮಶ್ರೀ ಪ್ರಶಸ್ತಿ, ಪದ್ಮಭೂಷಣ ಏನು ಅದವಲ್ಲ, ಇಂಥದ್ದು ಕೊಡ್ಬೇಕು. ಎಲೆ ಮರಿ ಹೂವಿನ ಹಂಗೆ ಸಾಕಷ್ಟು ಸಾಹಿತ್ಯ ಕೃಷಿ ಮಾಡ್ತಕ್ಕಂಥ ಹಿಂದೆ ಅದಾರ ಅವರು. ಆದರೆ ಗುರುತಿಸಬೇಕು ಅಂತವ್ರು ಬಂದಿದ್ದಾರೆ. ಆಮೇಲೆ ಇನ್ನೂ ಅನೇಕ ನಮ್ಮ ಹಾಲಯ್ಯನವ್ರಿಗೆ ಅವರು ಬಹಳಷ್ಟು ಅನುಭವಿಗಳು, ಜೊತೆಗೆ ಅವ್ರು ಮಾಡುವಂಥ ಕ್ರಿಯಾಶೀಲತೆಗೆ ನಮಗೆ ಬಹಳಷ್ಟು ಆನಂದ ಆಗಿ, ನನಗೀಗ ಪಟ್ಟಾಭಿಷೇಕ ಆಗಿ ಈ ಭಾಗದೊಳಗೆ 40 ವರ್ಷ ಆಯ್ತು. 40 ವರ್ಷದಿಂದ ನಮಗೆ ಹಡಗಲಿ, ಹರಪನಹಳ್ಳಿ, ನಮಗೆ ಮತ್ತೆಲ್ಲ ಜಾಯಿಂಟ್ ಎಲ್ಲ ಅವ್ರು ನೋಡ್ತಾ ಇದ್ದಾನಲ್ಲ, ಅದ್ಭುತ ಕ್ರಿಯಾಶೀಲರು. ಅವರು ಆಡ್ತಾರಲ್ಲ ಸೋಗಿ ಒಳಗ, ಕಲೆ ಹುಟ್ಟಿದ್ದ ಸೋಗಿ ಒಳಗ ಅವರು ಅದು ಗುರುತಿಸಿ ಬಹಳಷ್ಟು ಅವ್ರನ್ನೆಲ್ಲ ಮುಂಚೂಣಿಯಲ್ಲಿ ತಂದಿರ್ತಕ್ಕಂಥದ್ದು. ಆ ರೀತಿಯಾಗಿ ಅಂತ ಈ ಅವು ನಮ್ಮೂರು ಬೀಗ್ತನ ಐತಿ. ನಾ ಪುರಾಣ ಹೇಳುವಾಗ, ಸ್ವಾಗಿಗೆ ಪುರಾಣ ಹೇಳುವಾಗ 2 ಸಲ ಪುರಾಣ ಹೇಳಿದ್ದೇನೆ. ಈಗ 30 ವರ್ಷದಿಂದ ನನ್ನ ಮೇಲೆ ಭಾಳ ಪ್ರೀತಿ, ಅವರು ಕೂಡ ಆ ರೀತಿಯ ಸೇರ್ಕೊಂಡಿದ್ದೀರಿ. ಮತ್ತು ನಮ್ಮ ಅಜ್ಜರು ಮಹೇಶ್ವರ ಅಜ್ಜವ್ರದ್ದು ಏನಂತ ಕುಸುಮಗಳನ್ನೆಲ್ಲ ಕೂಡ ಅವ್ರು ಪ್ರದರ್ಶನ ಮಾಡ್ತಾ ಇದ್ದಾರೆ ನೋಡಿ. ನಮ್ಮ ಹೊರಪೇ ಹೀರೋ ಪಾಯಿಂಟ್ನಾಗ ಅದ ಈಗ ಅವ. ಇಲ್ಲ, ಅದು ಜನಪದದಲ್ಲಿ, ಆಮೇಲೆ ಹಳ್ಳಿಗಾಡಿನಲ್ಲಿ ಎಲ್ಲೆಲ್ಲಿ ಪ್ರತಿಭೆಗಳನ್ನು ಗುರುತಿಸಿದ್ರ. ಅಲ್ಲಿ ಬೆಂಗಳೂರ ಕೂತ್ಕೊಂಡು ಚಾನಲ್ಗಳು ಅವು ಯಾರ್ಯಾರನ್ನೋ ಗುರುತಿಸ್ತಾವ. ಅವು ಒಂದಿದ್ರೆ 10 ಮಾಡ್ತಾವೆ, 10 ಇದ್ರೆ 20 ಮಾಡ್ತಾವೆ. ಆದ್ರೆ ಆತಂದು ಒರಿಜಿನಲ್ ಮೊನ್ನೆ ಒಬ್ಬ ನೋಡಿ ಹಿರಿಯಡಿಗೆ ಒಳಗೆ ಸಣ್ಣ ಹುಡುಗ ತಬಲಾಜಿ ಕಲ್ತಾನ ತಬಲಾ, ಅವನ ಪ್ರೋತ್ಸಾಹಕ್ಕೆ ಇವನ ಚಾನಲ್ ಅಷ್ಟು ಅದನ್ನ ಪ್ರಚಾರ ಕೊಟ್ಟಿದ್ದಕ್ಕೆ ನಿನ್ನೆ ನಾವು ಅಲ್ಲೇ ಹೋಗಿದ್ವಿ. ಅವನು ತುಂಬ ಗೌರವಿಸಿ ನಾವು ಕೂಡ ಆನಂದ ಪಟ್ಟು ಬಂದ್ವಿ. ಸಣ್ಣ ಹುಡುಗ ಅವನ ಸಿದ್ಧಲಿಂಗೇಶ ಇದನ್ನೇ ಆತನ ಪ್ರಚಾರ ಮಾಡಿದ್ದಾನೆ ಅಂತ ಅವನಿಗೆ ಪ್ರೋತ್ಸಾಹ, ಅಜ್ಜರು ಇವನಿಗೆ ಪ್ರೋತ್ಸಾಹ ಮಾಡಿದರೆ ಈತ ಅಂತ ಪ್ರತಿಭೆಗಳನ್ನು ತೋರಿಸ್ಕೊಳ್ತಕ್ಕಂಥ ನಿಜಕ್ಕೂ ಕೂಡ ಇದು ಒಂದು ಏನಿದೆಯಲ್ಲ ಅಜ್ಜರ ಒಂದು ಸಂವಹನ. ದೊಡ್ಡ ಅಜ್ಜರಿದ್ದಾಗ ಏನಿತ್ತು ಶಿವಾನುಭವ, ಈ ನಮ್ಮ ಶಾಸ್ತ್ರಿ ಅಂತವರು, ಆಮೇಲೆ ಇನ್ನಿಬ್ರು ಬಂದಿಲ್ಲ ನಮ್ಮ ಸ್ವಾಮಿಯರವ್ರು, ಯಾರವರು ಜಾತಯ್ಯನವರು, ಅವು ದೊಡ್ಡ ದೊಡ್ಡ ಶಾಸ್ತ್ರಿಗಳು, ಅವು ವಯಸ್ಸು ಹೋಗಿದವು ಅಂತರನ್ನು ಅವ್ರನ್ನ ಪ್ರೋತ್ಸಾಹ ಮಾಡಿದರು ಚಂದಪ್ಪಜ್ಜರು. ಶಿವಾನುಭವ ಅಂತೇಳಿ ಪ್ರತಿ ತಿಂಗಳನ್ನು ಕೂಡ ಕಲಾವಿದರಿಗೆ, ಶಾಸ್ತ್ರಿಗಳಿಗೆ, ಆಮೇಲೆ ಬಹಳಷ್ಟು ಪಂಡಿತರಿಗೆ. ಆದರೆ ಈ ಅಜ್ಜರು ಈಗಿನ ಜನ್ರೇಷನ್ ಪ್ರಕಾರ ನಿಜಕ್ಕೂ ಕೂಡ ಬಹಳಷ್ಟು ಅದ್ಭುತ ಕ್ರಿಯಾಶೀಲರು. ನಮ್ಮ ಭಾಗದೊಳಗೆ, ಅದು ವಿಜಯನಗರ ಜಿಲ್ಲೆ ಒಳಗೆ ಅವರು ಅದಾರ ಅನ್ನೋದು ನಮ್ಮ ಪುಣ್ಯ, ನಾವು ಅದೇವೆ ಅನ್ನೋದು ಇನ್ನೂ ಪುಣ್ಯ. ಅದನ್ನು ನಿರಂತರವಾಗಿ ನಡ್ಸ್ಕೊಂಡು ಹೋಗ್ಲಿ ಅಂತ ಹೇಳೋದ್ರ ಜೊತೆಗೆ ನಮಗೇನಂದ್ರೆ ಹಾಲೆ ಶಾಸ್ತ್ರಿಗಳ ಬಗ್ಗೆ ಇಷ್ಟೆಲ್ಲ ಮಾಡ್ತಾರೆ. ಎಲ್ಲರನ್ನೂ ಯಾರ್ಯಾರೋ 4 ಪುಸ್ತಕ ಬರೆದವರು ಕೂಡ ಪ್ರಚಾರಕ್ಕೆ ಬರ್ತಾರೆ. ಅವ್ರ ಪುಸ್ತಕ ಬರೀದೇ ಇದ್ರು ಕೂಡ ಕಲೆಯನ್ನು ಉಳಿಸಿದ್ದಾರೆ. ಜೊತೆಗೆ ವೈದಿಕ ನೋಡಿ ಶಾಸ್ತ್ರೋಕ್ತ ಶಾಸ್ತ್ರಗಳನ್ನು ಅದ್ಭುತ.
ಸಂಸ್ಕೃತ ನುಡಿಗಳನ್ನು ಕೂಡ ಸ್ಪಷ್ಟವಾಗಿ ನುಡಿದು ಭಕ್ತರಿಗೆ ನೋವಾಗದಂಗೆ ಅವ್ರು ಅದನ್ನೆಲ್ಲ ಮಾಡ್ತಾರೆ ಅಂದಾಗ ನಿಜಕ್ಕೂ ಕೂಡ ಇವ್ರಿಗೊಂದು ಏನಾದರೂ ಸಮಾರಂಭ ಇಟ್ಕೋಬೇಕು, ಇವರಿಗೆ ಗೌರವಿಸಬೇಕು. ಯಾಕಂದ್ರೆ ಅವ್ರ ಶಿಷ್ಯರ ಭಾಳ ಮಂದಿ ಅದಾರ, ಯಾಕೆ ಮನಸ್ಸು ಮಾಡಿಲ್ಲ ಅವರು, ಅವರೆಲ್ಲ ಎಲ್ಲೆಲ್ಲಿ ಹೋಗ್ಯಾರ. ಆದರೆ ಅವ್ರ ಆ ಗೋಜ್ ಹೋಗಿಲ್ಲ ಅಂತಂದ್ರೆ ಅದ್ದರ ಅದನ್ನೆಲ್ಲ ವ್ಯವಸ್ಥೆ ಮಾಡಿದ್ದಾರೆ. ನಮಗೇನು ಆನಂದ ಅಂತಂದ್ರೆ ಇವ್ರಿಗೊಂದು ಅಭಿನಂದನಾ ಸಮಾರಂಭ ಮಾಡಬೇಕು, ಅವ್ರಿಗೊಂದು ಗ್ರಂಥನ ಅರ್ಪಿಸಬೇಕು ಅಂತೇಳಿ ನಾವೇ ಮೊದಲ ಉತ್ತಂಗಿ ಅಜ್ಜವರ ಸಮಾರಂಭದೊಳಗಿರ್ತಕ್ಕಂಥ ಕ್ರಿಯಾಶೀಲತೆ ನಡೆದಿದೆ. ಅದಕ್ಕೆ ಶಾಸ್ತ್ರಿಗಳ ಬಗ್ಗೆ ಬಹಳಷ್ಟು ಹೇಳಿದರು. ಏನಂತಂದ್ರೆ ಭಾಳ ಸಾಹಿತಿಗಳು, ಕಲಾವಿದರು, ಅವು ಏನೇನೋ ಚಟಗಳು ಇರ್ತವು, ಅವ್ರ ಕಲೆ ಮುಖ್ಯ, ಅವ್ರ ಹಿನ್ನೆಲೆ ಬೇಕಾಗಿಲ್ಲ ಅಂತ ಅಂತಾರಲ್ಲಿ ಇಲ್ಲ. ಅದು ಏನಂತಂದ್ರೆ ಆಚಾರ ವಿಚಾರ ಎರಡೂ ಕೂಡ ಮುಖ್ಯವಾಗಿದ್ದರೆ ಅದಕ್ಕೊಂದು ಶಕ್ತಿ ಇರುತ್ತೆ ಅನ್ನೋದಕ್ಕೆ ಅದಕ್ಕೆ ಅಗನ್ಸ್ ಹಾಗೆ ಆ ಕಳಂಕರಹಿತವಾಗಿರ್ತಕ್ಕಂಥದ್ದು ಯಾರಿದ್ರೆ ನಮ್ಮ ಶಾಸ್ತ್ರಿಗಳವರು. ಅವರು ತಮ್ಮ ವಯಸ್ಸಿನಲ್ಲೇ ಕುಟುಂಬ ಕಳ್ಕೊಂಡು ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ ಕೊಟ್ಟು ಆ ಮನೆತನವನ್ನು ಗೌರವದಿಂದ ಬೆಳೆಸ್ಕೊಂಡು ಬಂದಿದ್ದಾರೆ. ಅಂಥ ಶಾಸ್ತ್ರಿಗಳ ಬಗ್ಗೆ ಸಮಸ್ತ ಜನಾಂಗ, ಬುದ್ಧಿಜೀವಿಗಳು ನೀವೆಲ್ಲ ಆ ರೀತಿಯಾಗಿ ನಡೆಸಿದ್ದೀರಿ ಅಂತ ತಿಳ್ಕೊಂಡು ತುಂಬ ಆನಂದ ಆಗ್ತಾ ಇದೆ. ಪುಸ್ತಕನೂ ಕೂಡ ಅದು ರೆಫರ್ ಆಗೇ ಇದೆ. ಅದಕ್ಕೆ ಕೆಲವು ಪುಸ್ತಕಗಳನ್ನು ಮುಟ್ಟಿದ್ರೆ ಕೈ ತೊಳ್ಕೊಬೇಕಂತ, ಈ ಪುಸ್ತಕವನ್ನು ಕೈ ತೊಳ್ಕೊಂಡು ಮುಟ್ಟುವಂಥ ಗ್ರಂಥ ಅದು. ಯಾಕಂದ್ರೆ ಅದರಲ್ಲಿ ಒಂದು ಕಲೆ ಸಾಹಿತ್ಯದ ಅನುಭವ ಇದೆ ಮತ್ತು ಅನೇಕ ಗುರುಗಳು ಕೂಡ ತಮ್ಮ ಆಶೀರ್ವಚನವನ್ನು ಬರೆದಾರಂದಾಗ ಇದನ್ನು ಕೈ ಕಾಲು ಮನಸ್ಸು ತೊಳ್ಕೊಂಡು ಮುಟ್ಟುವಂಥ ಗ್ರಂಥ ಅದು. ನಿಜಕ್ಕೂ ಕೂಡ ನಿಮ್ಮೆಲ್ಲರಿಗೂ ಲೋಕಾರ್ಪಣೆ ಆಗಲಿ. ಅದನ್ನು ಲೋಕಾರ್ಪಣೆ ಮಾಡಿದ್ದೇವೆ. ಅದು ನಮ್ಮ ಕಡೆಯಿಂದ ಅದ್ದವರು ಅದನ್ನು ಅರ್ಪಣೆ ಮಾಡಿದ್ದಾರೆ. ನಿಜಕ್ಕೂ ಕೂಡ ನಾವು
ಮತ್ತು ನಮ್ಮೆಲ್ಲ ಶಿಕ್ಷಕರ ಸೇವೆಯನ್ನು ಸಮರ್ಪಣೆ ಮಾಡಿದ ರೇಣುಕಾ ವಿದ್ಯಾಸಂಸ್ಥೆಯ ಅಧ್ಯಕ್ಷ ಮಾಧ್ಯಮದವರೇ, ಈ ಗ್ರಂಥ ಅವಲೋಕನ ಉಪನ್ಯಾಸ ಮಾಡಲಿಕ್ಕೆ ಆಗಮತರು, ಶಾಸ್ತ್ರೀಯ ಸಂಗೀತ ಕಲಾವಿದರು, ಜೊತೆಗೆ ವೇದ ಆಗಮ ಉಪನಿಷತ್ತಿನ ಸಾಧಕರು. ಅವರ ಬಗ್ಗೆ ನಮ್ಮ ನೀಲ್ಗುಂದ ಅಜ್ಜವರು ಉತ್ತಂಗಿ ಕಾರ್ಯಕ್ರಮದೊಳಗೆ ಸುಮ್ಮನೆ ಮಾತಾಡ್ತಾ ಮಾತಾಡ್ತಾ ನೀವು ಏನಾದರೂ ಮಾಡಿದ್ರೆ ಅವ್ರದ್ದೊಂದು ಅಭಿನಂದನಾ ಗ್ರಂಥ ಮಾಡ್ರಿ ಅಂತ ಹೇಳಿದರು. ಲೋಕಾರ್ಪಣೆ ಕಾರ್ಯಕ್ರಮ ಇತ್ತು, ಇಲ್ಲಿ ಬಂದರು. ಜೊತೆಗೆ ನಾವು ನಮ್ಮ ಆಲಂಬಾಯಿ ಶಾಸ್ತ್ರಿಗಳು, ನಮ್ಮ ಎಸ್.ವಿ. ಪಾಟೀಲ್ ಗುಂಡೂರವರು, ಚಂದ್ರಶೇಖರ್ ಕಂಬಾರ ಹತ್ರ ಹೋಗಿದ್ವಿ ಅವ್ರದ್ದೊಂದು ಲೇಖನ ಸಂಗ್ರಹ ಮಾಡ್ಬೇಕಂತ ಹೇಳಿ. ಹೋದಾಗ ಅವರು ಮೊದಲು ನಮಗೆ ನಮಸ್ಕಾರ ಮಾಡಿ, ಆಮೇಲೆ ಪಾಟೀಲ್ರಿಗೆ ಮತ್ತು ಶಾಸ್ತ್ರಿ ಇಬ್ಬರಿಗೆ ನಮಸ್ಕಾರ ಮಾಡಿದರು. ನೀವು ಎಂತೆಂಥ ಆಸ್ಥಾನ ವಿದ್ವಾಂಸರನ್ನ ಇಟ್ಕೊಂಡ್ರಲ್ಲ, ನಿಮಗೆ ನಾವು ಗೌರವ ಕೊಡ್ಬೇಕಾಯ್ತು ಅಂತೇಳಿ ಅವ್ರು ಅರ್ಧ ಗಂಟೆ ಕೂಡಲೇ ಇಲ್ಲ ನಿಂತ್ಕೊಂಡು ಮಾತನಾಡಿದರು. ಅದು ಬಹಳ ವಿಶೇಷತೆ. ಅವರು ಒಬ್ಬ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರು ಪಾಟೀಲ್ರು ನೋಡಿ 578 ಪುಸ್ತಕ ಬರೆದವರು.
ಲಿಂಗ ಮಹಾತ್ಮನೆ ಈ ಕಾರ್ಯಕ್ರಮದ ಪಾವನ ಸಾನ್ನಿಧ್ಯ ವಹಿಸಿರ್ತಕ್ಕಂಥ ತ್ರಿಮೂರ್ತಿಗಳ ಪಾದಗಳಿಗೆ ವಂದಿಸಿ ನಾನು ಹೆಚ್ಚೇನು ಮಾತನಾಡುವುದಿಲ್ಲ. 9 ವರ್ಷ ನಡೀತಾ ಇದೆ. ಯಾವ ಸೌಕರ್ಯ ಇದ್ದಿಲ್ಲ, ವಿದ್ಯಾಭ್ಯಾಸ ಮಾಡಬೇಕು ಅನುಕೂಲನೂ ಇದ್ದಿಲ್ಲ. ನಮ್ಮ ತಂದೆಯವರು ತೀರ್ಕೊಂಡು ಹೋದರು, ಸಾಲಿ ಕಲಿಗೆ ಸಾಧ್ಯ ಆಗಲಿಲ್ಲ. ಗುರುಮಠಗಳಿದ್ವು, ಏನು ಅಲ್ಪ ಸ್ವಲ್ಪ ವಿದ್ಯಾಭ್ಯಾಸ. ನಮ್ಮ ಅಜ್ಜವರು ಹೇಳ್ತಿದ್ರು, ಚರಂತ ಮತ್ತೊಂದು ಬೇರೆ ಮಾರ್ಗ ಇಲ್ಲ ಅಂತ ಹೇಳಿ ಇಂಥ ಪೂಜ್ಯರ ಸಹವಾಸದಿಂದ ನಾನು ಈ ಮಠಕ್ಕೆ ಬಂದಿದ್ದೇನೆ. ಹೆಚ್ಚೇನು ಹೇಳುವುದಿಲ್ಲ ನಾನು. ನನ್ನ ಕಷ್ಟವನ್ನ ಸುಖವನ್ನ ನೋಡಿದವರು ಯಾರೂ ಇಲ್ಲ. ನಮ್ಮ ಸೋದರಮಾವ ಆಗಿರ್ಬೋದು, ತಂದೆ ತಾಯಿ ಆಗಿರ್ಬೋದು, ಅಜ್ಜಮ್ಮ ಆಗಿರ್ಬೋದು, ಯಾರೇ ಆಗಿರ್ಬೋದು. ಆದರೆ ಅವರೆಲ್ಲರೂ ಇದ್ದಾರೆ. ಎಲ್ಲಿದ್ದಾರೆ ಅಂದರೆ ಪರಮ ಪೂಜ್ಯ ಮಹೇಶ್ವರ ಸ್ವಾಮಿಜಿಯವರ ಅಂತಃಕರಣದಲ್ಲಿ ಪಾದದಲ್ಲಿದ್ದಾರೆ.
ಅವ್ರಿಗೆ ಒಂದಿಷ್ಟು ಖುಷಿ ಆಗ್ತೈತಿ, ಇವೆಲ್ಲ ನೋಡ್ತಾರ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು, ಅದ್ರ ಜೊತೆಗೆ ಈ ಕಾರ್ಯಕ್ರಮದ ಈ ಪುಸ್ತಕ ಲೋಕಾರ್ಪಣೆ ಮಾಡೋ ಸಂದರ್ಭದಲ್ಲಿ ನಾವು ಯಾರಿಗೆ ಮಾತನಾಡಕ್ ಕೊಡ್ಬೇಕಂದ್ರೆ ನಮ್ಮ ಪಾಟೀಲ್ರು ಭಿಕ್ಷೆ ಆದಾಗ ಅವ್ರಿಗೆ ಉಪನ್ಯಾಸ ಮಾಡಕ್ಕೆ ನಾವು ಕೊಟ್ಟಿಲ್ಲ. ಯಾಕಂದ್ರೆ ಬರೀ ಕಾರ್ಯಕ್ರಮದ ಗದ್ದಲದಾಗ ಆಗ್ಬಿಟ್ಟಿವಿ. ಈ ಜಗದ್ರುಗಳು ಅವರು ಒಂದು 15-20 ಜನ ಸ್ವಾಮಿಗಳು, ಅತಿಥಿಗಳು, ಬರೀ ಅದೇ ಕಾರ್ಯಕ್ರಮ ಆಗ್ಬಿಟ್ಟಪ್ಪ ಒಂದು. ಹಂಗಾಗಿ ಅವರಿಗೆ ನಮ್ಗೆ ಮಾತನಾಡಕ್ ಬಂದದ್ದು ನಮಗೆ ಈ ಪುಸ್ತಕಕ್ಕೆ ಒಂದು ಗೌರವ ಸಿಕ್ಕಂಗೆ ಆಯ್ತು. ಈ ಗುಡಿಗೆ ಗೋಪುರ ಎಷ್ಟು ಬೇಕೇನೋ, ಗೋಪುರಕ್ಕೆ ಕಳಸ ಎಷ್ಟು ಬೇಕೇನೋ, ಆ ಗೋಪುರ ಕಳಸ ಏನಂತಂದ್ರೆ ನಮ್ಮ ಭಿಕ್ಷಾವರ್ತಿ ಮಠರು ನಮ್ಮ ಎಸ್.ವಿ. ಪಾಟೀಲ್ ಮಂಗಳೂರು ಅನ್ನೋದಕ್ಕಿಂತ ಗಟ್ಟಿ ಸಾಹಿತ್ಯ ಪ್ರೇಮಿಗಳು ಏನಾದಲ್ಲ, ಅದು ಬಹಳ ವಿಶೇಷತೆ ಅಂತೇಳಿ. ಸಮಯದ ಅಭಾವ, ಇವತ್ತು ರೆಡಿ ಆಗೈತಿ. ಒಂದ್ ವೇಳೆ ಏನಾದ್ರೂ ಒಂದು ವಾರ 15 ದಿನ ಆಯ್ತಂದ್ರೆ ನಾವು ಹೊರಗೆ ವೇದಿಕೆ ಮಾಡಿ 4-5 ಸಾವಿರ ಜನ ಬರೋ ನಿರೀಕ್ಷೆ ಐತಿ ಈ ಕಾರ್ಯಕ್ರಮ. 20 ಜನ ಸಂಶೋಧಕರ ಹೆಸರು ಹೇಳಿದ್ರು. ಆ ಸಂಶೋಧಕರೆಲ್ಲ ಒಂದು ಆ ದೊಡ್ಡ ಮಾಹಿತಿ ತಗೊಂಡು ಸಾಧನೆ ಮಾಡಿ ಅವ್ರು PhD ಮಾಡ್ಯಾರ. ಅದು ಬಹಳ ವಿಶೇಷತೆ. ಅಂತ ಒಂದು ಗ್ರಂಥ ಇವತ್ತು ಲೋಕಾರ್ಪಣೆ ಆಗೈತಲ್ಲ. ಸಮಯದ ಅಭಾವ ಇರೋದ್ರಿಂದ ನಮ್ಮ ಅದರಲ್ಲಿ ಹಡಗಲಿ ಅಜ್ಜನ ದೇವಸ್ಥಾನದ ಸಮಿತಿಯವರು, ಇನ್ನು ಸಾಕಷ್ಟು ಎಲ್ಲರೂ, ನಮ್ಮ ತಂಬಳ್ಳಿ ರಂಗನಾಥ ಸ್ವಾಮಿ ಸಮಿತಿಯವರು, ನಮ್ಮ ನಂದೀಶ್ವರ ಬ್ಯಾಂಕಿನ ಎಲ್ಲ ಸಿಬ್ಬಂದಿ ವರ್ಗ, ನಮ್ಮ ಬಸವಪಥ ಸಿಬ್ಬಂದಿ ವರ್ಗ, ಜೊತೆಗೆ ನಮ್ಮ ಈ ವಿದ್ಯಾಸಂಸ್ಥೆ ಎಲ್ಲ ಸಿಬ್ಬಂದಿಯವರು ಈಗ 2.